ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ಡೋರೆಗೆ ಆಯಿಲ್ ಅಪ್ಲೈ ಮಾಡ್ತಾ ಇದ್ದಾಳೆ. ಜಾಸ್ತಿ ದಿನ ಆಯಿತು ಫ್ರೆಂಡ್ಸ್, ಡೋರೆಗೆ ಆಯಿಲ್ ಅಪ್ಲೈ ಮಾಡ್ತಾ ಇಲ್ಲ. ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಮ್ಮ ಅಮ್ಮನ ಕಡೆನೇ ನೋಡಿಕೊಂಡೆ, ಮತ್ತು ಆಯಿಲ್ ಅಪ್ಲೈ ಮಾಡಲಿಲ್ಲ. ಸ್ವಲ್ಪ ಪಕ್ಕದಲ್ಲೇ ಕೂತ್ಕೊಂಡಿದ್ದಾಳೆ, ಅವಳು ನಗಾಡಿಸ್ತಾ ಇದ್ದಾಳೆ. ಯಾರಾದರೂ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾವು ಅಮ್ಮನ ಅಡ್ಮಿಟ್ ಮಾಡಿದ್ವಲ್ವ, ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬಂದ್ವಿ. ಇನ್ನು ಟೆಂಪಲ್ಗೆಲ್ಲ ಹೋಗಬೇಕು ಫ್ರೆಂಡ್ಸ್. ನಾವು ಶನೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಲ್ವ, ಟೆಂಪಲ್ಗೆ ಹೋಗಿ ಸ್ವಲ್ಪ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಡೋರಾಗೆ ಹೊರಗಡೆ ಆಯಿಲ್ ಅಪ್ಲೈ ಮಾಡಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ, ಮತ್ತು ಹೊರಗಡೆ ಆಟ ಆಡೋದು ಅಂದರೆ ಅವಳಿಗೆ ತುಂಬ ಇಷ್ಟ. ಹಾಡು ಹೇಳ್ತಾ ಇದ್ದಾಳೆ, ನನ್ನ ಪಕ್ಕನೇ ಕೂತ್ಕೊಂಡಿದ್ದಾಳೆ, ರೆಕಾರ್ಡ್ ಮಾಡ್ತಾ ಇದ್ದೀನಿ. ಏನಮ್ಮ, ಬಾ ಬಾ, ಎಲ್ಲಿಗೆ ಬರಲಿ? ತಗೋ ತಗೋ. ಓಕೆ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ. ಯಾವ ಆಯಿಲು ಅಂತ ಅಂದರೆ ಬರೀ ಅವಳಿಗೆ ಸ್ವಲ್ಪ ಹೀಟಾಗಿತ್ತು, ಹಾಗಾಗಿ ಎಳ್ಳೆಣ್ಣೆ ಮಾತ್ರ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಅಪ್ಲೈ ಮಾಡ್ತಾಯಿದ್ವಿ. ಮಕ್ಕಳಿಗೆ ಡೈರೆಕ್ಟ್ ಹಾಗೆ ಅಪ್ಲೈ ಮಾಡೋದಕ್ಕೆ ಹೋಗ್ಬಿಡಿ. ಯಾವುದೇ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತಂದರೆ ಸ್ವಲ್ಪ ಬೆಚ್ಚಗೆ, ಇಲ್ಲಾಂತಂದರೆ ಬಿಸಿ ಮಾಡಿ ತಣ್ಣಗಾದ್ಮೇಲೆ ಅಪ್ಲೈ ಮಾಡ್ಬೋದು. ಇಲ್ಲ ಕೋಲ್ಡು ತುಂಬ ಶೀತ ಆದಂಗೆ ಆಗುತ್ತೆ, ನೆತ್ತಿಗೆ ತುಂಬ ಕೋಲ್ಡ್ ಆಗುತ್ತೆ. ಚೆನ್ನಾಗಿ ನಮ್ಮ ಅಕ್ಕ ಅಪ್ಲೈ ಮಾಡಿಕೊಡ್ತಾ ಇದ್ದಾರೆ. ನಾವು ಸ್ನಾನ ಮಾಡಿಸ್ಬೇಕಾಗುತ್ತೆ, ಎಣ್ಣೆ ಸ್ನಾನ ಮಾಡಿಸ್ತೀನಿ. ನಾನು ಒಬ್ಬಳೇ ಮಾಡಿಸ್ತೀನಿ ಫ್ರೆಂಡ್ಸ್. ಡೋರಾಗೆ ನೀವು ಒಬ್ಬರೇ ಸ್ನಾನ ಮಾಡಿಸ್ತೀರಾ ಇಲ್ವಾ, ಅಥವಾ ಯಾರಾದರೂ ಹೆಲ್ಪ್ ಮಾಡ್ತಾರಾ ಅಂತ ಕೇಳ್ತಾಯಿದ್ರಿ. ನಾನು ಒಂದು 4 ತಿಂಗಳವರೆಗೂ ನಮ್ಮ ಅಮ್ಮನ ಕೈಲಿ ಸ್ನಾನ ಮಾಡಿಸ್ಕೊಂಡೆ. ಆಮೇಲೆ ನಾನಾಗಿ ನಾನೇ ರೂಢಿ ಮಾಡಿಕೊಂಡೆ, ಒಬ್ಬಳನ್ನೇ ಕೂರಿಸ್ಕೊಂಡು ಸ್ನಾನ ಮಾಡಿಸೋದು ಅದೆಲ್ಲ ಮಾಡಿದೆ. ಒಬ್ಬಳನ್ನೇ ಕೂರಿಸ್ಕೊಂಡೆ ಅಂದರೆ ಡೈರೆಕ್ಟ್ ಕೂರಿಸ್ಕೋತಿರ್ಲಿಲ್ಲ, ಕಾಲು ಮೇಕೆ ಮಲಗಿಸ್ಕೊಂಡು ಸ್ನಾನ ಮಾಡಿಸ್ತಾಯಿದ್ದೆ. ಸ್ನಾನ ಎಲ್ಲ ಆದಮೇಲೆ ಇದು ಬೆಳಗ್ಗೆ ವಿಡಿಯೋ ಫ್ರೆಂಡ್ಸ್. ಬೆಳಗ್ಗೆ ವಿಡಿಯೋನ ನಾನು ಇಲ್ಲಿ ಹಾಕಿದ್ದೀನಿ. ಆಯಿಲ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾನೇ ವಿಡಿಯೋ ಮಾಡಿದ್ದೆ. ಯಶಿಕಾ ಮಲ್ಕೊಂಡಿದ್ದಾಳೆ, ಡೋರಾ ಚೆನ್ನಾಗಿ ಅವಳು ತಲೆ ತಿಂತಾ ಇದ್ದಾಳೆ ಯಶಿಕನ್ನ. ಏನಮ್ಮ, ಇನ್ನು ಡೋರಾ ಬರ್ತಡೇ ಬೇರೆ ಮಾಡಬೇಕು ಫ್ರೆಂಡ್ಸ್. ನಮ್ಮಮ್ಮಗೆ ಬೇರೆ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತೀವಿ, ಆಮೇಲೆ ರಿಕವರಿ ಆದಮೇಲೆ ಕರ್ಕೊಂಬರ್ತೀವಿ. ಫುಲ್ಲು ವೀಕ್ ಆಗಿದ್ದಾರೆ, ನಾವು ಅಮ್ಮನ ನೋಡೋದಕ್ಕೆ ಆಗ್ತಾಯಿಲ್ಲ. ಅದೆಲ್ಲ ವೀಡಿಯೋದಲ್ಲಿ ತೋರ್ಸೋದಕ್ಕಂತೂ ನನಗಂತೂ ಇಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್. ನಿಮ್ಮ ಜೊತೆ ಏನಿದ್ರು ನಾನು ಖುಷಿ ವಿಚಾರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ನನಗೆ ಏನೇ ಕಷ್ಟ ಆದರೂ ಅದೆಲ್ಲ ಹೇಳ್ಕೊಳ್ಳೋದಕ್ಕೆ ಇಷ್ಟನೇ ಆಗೋದಿಲ್ಲ. ಖುಷಿ ಖುಷಿಯಾಗಿದ್ದರೆ ಅದೆಲ್ಲ ಹೇಳ್ಕೊಂಬಿಡ್ತೀನಿ. ಏನೇ ಇದ್ದರೂ ಬರ್ತಡೇ ಮಾಡಬೇಕು, ಅವಳ ನಾಮಕರಣ ಮಾಡಬೇಕು, ಎಲ್ಲಿ ಏನು ಅಂತ ಗೊತ್ತಿಲ್ಲ, ಎಲ್ಲಿ ಮಾಡೋದು ಏನು ಪ್ಲ್ಯಾನಿಂಗ್ಸ್ ಏನೂ ಇಲ್ಲ. ಅದೇ ಭಯ ಆಗ್ತಾಯಿದೆ. ಇವಾಗ ಬೇರೆ ದುಡ್ಡೆಲ್ಲ ಹಾಸ್ಪಿಟಲ್ಗೆ ಹೋಗ್ತಾಯಿದೆ ಜಾಸ್ತಿ. ಸಿಂಪಲಾಗಿ ಮಾಡ್ತೀವಿ ಫ್ರೆಂಡ್ಸ್. ಗ್ರ್ಯಾಂಡಾಗಿ ಮಾಡಿದರೂ ಒಂದೇ ಸೆಲೆಬ್ರೇಷನ್ನೇ, ಸಿಂಪಲಾಗಿ ಮಾಡಿದರೂ ಒಂದೇ ಸೆಲೆಬ್ರೇಷನ್ನೇ. ಅಮ್ಮಂಗೆ ಹುಷಾರಾಗೋಕ್ಕಿಂತ ಮುಂಚೆ ಅಮ್ಮ ಚೆನ್ನಾಗಿದ್ರಲ್ವ, ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಣ, ನಮಗೆ ಯಾರ್ಯಾರ ಹತ್ರ ಅವ್ರನ್ನೆಲ್ಲರೂ ಕರೆಯೋಣ, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲರನ್ನೂ ಕರೆಸಿ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನನ್ನ ಆಸೆಯಂತೆ. ಯಶಿಕದಂತೂ ಹಾಗೆ ಮಾಡೋದಕ್ಕಾಗಲಿಲ್ಲ. ಯಶಿಕ ಬಂದು ಆಶ್ರಮದಲ್ಲಿ ಮಾಡಿದ್ವಿ ಫ್ರೆಂಡ್ಸ್, ಅದು ತುಂಬ ಒಳ್ಳೆಯದು. ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ರೆ ಏನು ಫ್ರೆಂಡ್ಸ್, ಒಂದೊತ್ತು ಊಟ ಹಾಕ್ತೀವಲ್ವ, ಅವರು ಖುಷಿಯಿಂದ ಊಟ ಮಾಡ್ತಾರಲ್ವ, ಅದ್ರ ಮುಂದೆ ಇನ್ಯಾವುದೂ ಇಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಈ ಥರ ಏನು ಎತ್ತ ಅಂತ ಐಡಿಯಾ ಮಾಡ್ತಾಯಿದ್ವಿ. ಸದ್ಯದ್ರಲ್ಲೇ ನಿಮಗೆ ಆ ಒಂದು ಇನ್ಫಾರ್ಮೇಷನ್ನ ತಿಳಿಸ್ತೀನಿ. ನಮ್ಮಮ್ಮ ಫುಲ್ ವೀಕ್ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಹೇಳೋದು, ಒಂದು ಮನೇಲಿ ಒಬ್ಬರು ಗಂಡು ಮಕ್ಕಳು ಬೇಕೇ ಬೇಕು. ನಾವು ಹೇಳ್ತೀವಿ ಹೆಣ್ಮಕ್ಳು ಇದ್ದರೆ ಹೇಳ್ತೀವಿ, ಆದರೆ ದೊಡ್ಡವರಾಗ್ತಾ ಆಗ್ತಾ ಒಂದು ನೈಟ್ ಏನಾರು ಎಮರ್ಜೆನ್ಸಿ ಬಂತಪ್ಪ, ಬರೀ ಹೆಣ್ಮಕ್ಳೇ ಇರ್ತಾರೆ, ಹೇಗೆ ಕರ್ಕೊಂಡು ಹೋಗೋಕ್ಕಾಗುತ್ತೆ ನೋಡಿ. ಹಾಗಾಗಿ ಸ್ವಲ್ಪ ಒಬ್ಬರು ಗಂಡು ಮಕ್ಕಳು ಬೇಕೇ ಬೇಕು, ಕಷ್ಟ ಕಾಲಕ್ಕಾಗಲಿ ಸುಖ ಕಾಲಕ್ಕಾಗಲಿ. ಅವ್ರು ಆಗ್ತಾರೆ ಬಿಡ್ತಾರೋ ಗೊತ್ತಿಲ್ಲ, ಧೈರ್ಯ ತುಂಬೋದಕ್ಕೆ ಒಬ್ಬರು ಬೇಕೇ ಬೇಕಾಗುತ್ತೆ, ಗಂಡು ಮಕ್ಕಳು ಇರಲೇಬೇಕಾಗುತ್ತೆ. ಅದಕ್ಕೆ ನಮ್ಮ ಅಮ್ಮಂಗೆ ತುಂಬ ಬೇಜಾರು. ನಮ್ಮಿಬ್ಬರು ಅಕ್ಕಂಗೂ ಗಂಡು ಮಕ್ಕಳು ಹುಟ್ಟಿದ್ದಾರೆ, ನನಗೆ ಮಾತ್ರ ಗಂಡು ಮಗು ಹುಟ್ಟಲಿಲ್ವಲ್ಲ ಅಂತ ಸ್ವಲ್ಪ ಅವ್ರಿಗೂ ಬೇಜಾರು. ದೇವರೆಲ್ಲ ಬೇಡ್ಕೊಳ್ತಾಯಿದ್ರು. ನನಗೇನು ಬೇಜಾರಿಲ್ಲ ಫ್ರೆಂಡ್ಸ್, ಹೆಣ್ಮಕ್ಳು ಹುಟ್ಟಿದ್ರು ತುಂಬ ಖುಷಿನೇ, ಗಂಡು ಮಕ್ಕಳು ಹುಟ್ಟಿದ್ರು ಖುಷಿನೇ. ಆದರೆ ಒಬ್ಬರು ಮನೇಲಿ ಗಂಡು ಮಕ್ಕಳು ಅಂತ ಇದ್ದರೆ ಧೈರ್ಯವಾಗಿರ್ತಾರಲ್ವ. ಈಗ ನೋಡಿ, ರಾತ್ರೋರಾತ್ರಿ ನಮ್ಮಮ್ಮಗೆ ತುಂಬ ಎಮರ್ಜೆನ್ಸಿ ಆಯಿತು. ಬರೀ ಹೆಣ್ಮಕ್ಳೇ ಇದ್ದಿದ್ದರೆ ಏನು ಮಾಡಬೇಕಿತ್ತು. ರಾತ್ರೋರಾತ್ರಿ ನಮ್ಮ ಅಮ್ಮಂಗೆ ಇಮಿಡಿಯೇಟಾಗಿ ಹುಷಾರಿಲ್ದಂಗೆ ಆಯಿತು. ಆಟೋಗೆಲ್ಲ ಬುಕ್ ಮಾಡಿ, ಮತ್ತು ಫ್ರೆಂಡ್ಸಿಗೆಲ್ಲ ಕಾಲ್ ಮಾಡಿ ಅಮೌಂಟೆಲ್ಲ ಶಾರ್ಟೇಜ್ ಆಗಿದ್ದೆಲ್ಲ ಅಮೌಂಟೆಲ್ಲ ಹಾಕಿಸ್ಕೊಂಡು ಆ ಥರ ಎಲ್ಪ್ಫುಲ್ ಮಾಡಿದರು. ಗಂಡು ಮಕ್ಕಳು ನೈಟೆಲ್ಲ ಓಡಾಡ್ಬೋದು, ಅದೇ ಹೆಣ್ಮಕ್ಳು ಆ ಥರ ಓಡಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಬೆಳಗ್ಗೆ ಹೊತ್ತು ಓಡಾಡೋದಕ್ಕೆ ಹೆಣ್ಮಕ್ಳಿಗೆ ಕಷ್ಟ ಆಗ್ತಾಯಿದೆ. ರಾತ್ರಿ ಹೊತ್ತೆಲ್ಲ ಈ ಥರ ಎಮರ್ಜೆನ್ಸಿ ಬಂದರೆ ಹೆಣ್ಮಕ್ಳಿಗೆ ಆಗೋದಿಲ್ಲ, ಅಲ್ಲಿ ಇಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಒಬ್ಬರು ಮನೇಲಿ ಗಂಡು ಮಕ್ಕಳು ಇರಲೇಬೇಕಾಗುತ್ತೆ. ನಮ್ಮಮ್ಮಂಗೆ ಇದೊಂದೇ ಬೇಜಾರು ಫ್ರೆಂಡ್ಸ್, ನಮಗೇನಿಲ್ಲ, ರಂಗಂಗೂ ನನಗೆ ಏನೂ ಇಲ್ಲ, ಗಂಡು ಮಕ್ಕಳು ಹುಟ್ಟಲಿಲ್ವಲ್ಲ ಅಂತ ಏನು ಬೇಜಾರಿಲ್ಲ. ಆದರೆ ಈ ಥರ ಒಂದು ಗಂಡು ಮಕ್ಕಳು ಇದ್ದರೆ ದೊಡ್ಡವರಾದ್ಮೇಲೆ ಸ್ವಲ್ಪ ಚೆನ್ನಾಗಿರ್ತಾರೆ, ಜೊತೆಗಿರ್ತಾರೆ, ಏನೇ ಬಂದರೂ ಸ್ವಲ್ಪ ನಿಭಾಯಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮಮ್ಮ. ಹಾಗಾಗಿ ನನಗಂತೂ ಗಂಡು ಮಕ್ಕಳು ಇಲ್ಲ, ನನ್ನ ಮಕ್ಳಿಗಾರ ಗಂಡು ಮಕ್ಕಳು ಹುಟ್ಟಲಿ ಅಂತ ಅದೊಂದು ಆಸೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ನಮ್ಮ ಅಮ್ಮಂಗೆ ಹೆವಿ ಆಸೆ ಇದೆ, ಇವಾಗಲೇ ಬಾಯ್ಬಿಟ್ಟು ಹೇಳ್ತಾ ಇದ್ದೀನಿ. ನಮ್ಮ ಅಮ್ಮಂಗೆ ಇವಾಗಲೂ ಈ ಹುಷಾರಿಲ್ದಂಗೆ ಆದರೂ ನಮ್ಮ ಅಮ್ಮ ಹೇಳ್ತಾ ಇರ್ತಾರೆ, ಅಯ್ಯೋ ನಿನಗೊಂದು ಗಂಡು ಮಗು ಆಗಿದ್ದರೆ ನಾನು ಕಣ್ಣು ತುಂಬ ಕಣ್ಣು ಮುಚ್ಕೊಂಡ್ಬಿಡ್ತಿದ್ದೆ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಅದ್ಯಾಕೆ ಬಿಡಮ್ಮ, ಮನುಷ್ಯರು ಅಂದಮೇಲೆ ಎಲ್ಲ ಒಂದೇ ಅಲ್ವಾ, ಹೆಣ್ಮಕ್ಳು ಹುಟ್ಟಿದ್ದಾರಲ್ವಾ ಅಂತ ಹೇಳಿದೆ. ಅಲ್ಲ ಕಣವ್ವ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. 3 ಹೆಣ್ಮಕ್ಳು ಕಟ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದೀನಿ ನಾನೊಬ್ಬಳೇ ಅಂತ ಗೊತ್ತು, ನಿಮ್ಮೆಲ್ಲರನ್ನೂ ಓದಿಸಿ ಅಷ್ಟು ಅಚ್ಚುಕಟ್ಟಾಗಿ ಸಾಕಿದ್ದೆ ನಾನು ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಫ್ರೆಂಡ್ಸ್. ಅದೇನಾರು ಆಗಲಿ ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೊಂದೇ ಆಸೆ.
ಸತ್ತ ಮೇಲೆ ನಾವು ಫೋಟೋ ಹಾಕೊಂಡು ಡೈಲಿ ಪೂಜೆ ಮಾಡೋದಲ್ಲ, ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಬೇಕಷ್ಟೇ. ನಾನು ಐದೈದು ನಿಮಿಷಕ್ಕೂ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೀನಿ ಅಂತಂದರೆ, ನನಗಿರೋದೊಂದೇ ಆಸೆ ಫ್ರೆಂಡ್ಸ್, ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೊಂದೇ ಆಸೆ. ಓಕೆ, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಬನ್ನಿ ಅದ್ರ ಬಗ್ಗೆ. ಅದಕ್ಕೋಸ್ಕರನೇ ನಮ್ಮ ಅಮ್ಮಂಗೆ ನನಗೆ ಒಂದು ಗಂಡು ಮಗು ಆಗಿಲ್ವಲ್ಲ ಅಂತ ಇವಾಗಲೂ ಕೊರಗ್ತಾ ಇರ್ತಾರೆ ನಮ್ಮಮ್ಮ. ಅಯ್ಯೋ ಅದೆಲ್ಲ ಬೇಜಾರು ಮಾಡ್ಕೋಬೇಡ ಬಿಡಮ್ಮ, ಇದು ದೇವ್ರು ಕೊಟ್ಟಿದ್ದು ವರ ಸಾಕು, ಇದೆ ಇದರಿಂದಲೇ ಡೋರಾಯಿಂದ ಎಷ್ಟು ನಾವು ಚೆನ್ನಾಗಿ ಇವಾಗ ಇದಾಗ್ತಿದ್ದೀವಿ ನೋಡು ಅಂತ ಹೇಳ್ತಾ ಇದ್ರು ನಮ್ಮಮ್ಮ ಪಾಪ. ಅದೊಂದು ಟೆನ್ಷನ್ ಕೊಡಿತಾ ಇರುತ್ತೆ. ಇಬ್ಬರು ಹೆಣ್ಮಕ್ಳು ಗಂಡು ಮಕ್ಕಳು ಆಯಿತು, ನನಗೆ ಮಾತ್ರ ಗಂಡು ಮಗು ಆಗಲಿಲ್ವಲ್ಲ ಅಂತ ಸ್ವಲ್ಪ ನಮ್ಮಮ್ಮಗೆ ಬೇಜಾರು. ತಾಯಂದಿರಂದರೆ ಹಾಗೆ ಅಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಸಮಾಧಾನ ಮಾಡಿ ನಮ್ಮಮ್ಮ ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ನನಗೆ ಟೆನ್ಷನ್ ಆಗ್ತಾ ಇರೋದು ಇನ್ನೇನಿಲ್ಲ ಫ್ರೆಂಡ್ಸ್, ಮನೆಗೆ ಕರ್ಕೊಂಬಂದಿದ್ದೀವಿ, ಮತ್ತೆ ಹುಷಾರಿಲ್ದಂಗೆ ಆದರೆ ಎಲ್ಲಿ ಅಂತ ಅದೇ ಕಾರಣಕ್ಕೋಸ್ಕರ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹರಕೆ ಎಲ್ಲ ಮಾಡ್ಕೊಂಡಿದ್ದೆ, ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಹೇಗಾಗುತ್ತೆ ಏನು ಅಂತ ನೋಡಬೇಕು. ನಿಜ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಇರಲಿಲ್ಲ ಅಂತಂದರೆ ಈ ಸಂದರ್ಭದಲ್ಲಿ ಯಾರೂ ಆಗ್ತಾ ಇರಲಿಲ್ಲ. ಎಲ್ಲ ಸುಮ್ಮನೆ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ ಹೇಳ್ಬೋದು. ಕಷ್ಟ ಕಾಲಕ್ಕೆ ಬನ್ನಿ ಅಂದರೆ ಯಾರೂ ಬರೋದಿಲ್ಲ, ಅದು ಯಾರೇ ಆಗಿರ್ಬೋದು ಯಾರೂ ಬರೋದಿಲ್ಲ ಫ್ರೆಂಡ್ಸ್. ಒಬ್ಬೊಬ್ರು ಆಗ್ತಾರೆ, ಒಬ್ಬೊಬ್ಬರು ಆಗೋದಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಹೇಳ್ತಾ ಇದ್ದೀನಿ. ಅದಕ್ಕೆ ನನ್ನ ಹಸ್ಬೆಂಡೇ ಎಲ್ಲ ಇಷ್ಟು ಎಲ್ಪ್ ಮಾಡ್ತಾರೆ ಅಂತಂದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ಎಲ್ಲ ನೀನು ಧೈರ್ಯ ತಗೋ, ಏನು ಮಾಡಬೇಡ, ಅದೇನಾದ್ರು ಖರ್ಚಾಗಲಿ ನಿಮ್ಮ ಅಮ್ಮನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಂದು, ನೀನು ಮಾತು ಕೊಟ್ಟಿದ್ದೆ, ನಾನು ಹೇಳಿದ್ದೆ, ನೀನು ದಯವಿಟ್ಟು ಇದೊಂದು ನನಗೆ ಜೀವನದಲ್ಲಿ ಏನೂ ಕೇಳೋದಿಲ್ಲ, ಇದೊಂದು ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊ ಅಂತ ಇದೊಂದೇ ಹೇಳಿರೋದು ಫ್ರೆಂಡ್ಸ್. ಅವನೇ ಮಗ, ಅವನೇ ಎಲ್ಲ, ಅದಕ್ಕೋಸ್ಕರನೇ ತುಂಬ ಹೆಮ್ಮೆ ಆಗುತ್ತೆ ಫ್ರೆಂಡ್ಸ್. ಲವ್ ಮ್ಯಾರೇಜ್ ಆಗಿ ಒಬ್ಬೊಬ್ಬರು ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಲವ್ ಮ್ಯಾರೇಜ್ ಆಗಿ ನಾನು ಎಲ್ರಿಗೂ ಒಪ್ಪಿಸಿ ಮದುವೆ ಆಗಿರೋದು, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅರೇಂಜ್ ಮ್ಯಾರೇಜ್ ಆಗಿದ್ದರೆ ನಮ್ಮಮ್ಮ ನೋಡ್ಕೊಳ್ತಿದ್ರೋ ಏನೋ ಗೊತ್ತಿಲ್ಲ, ಕೆಲವಷ್ಟು ಜನ ಹಾಗೆ ಗಂಡು ಮಕ್ಕಳು ಅವ್ರ ತಾಯಂದಿರನ್ನ ಚೆನ್ನಾಗಿ ನೋಡ್ಕೋಬೇಕು, ಆದರೆ ಅವರ ಹೆಂಡ್ತಿ ಅಮ್ಮಂದಿರನ್ನ ಯಾಕೆ ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗೋದಿಲ್ಲ? ಪಾಪ ಹೆಣ್ಮಕ್ಳು ಇರ್ತಾರೆ, ಗಂಡು ಮಕ್ಕಳು ಇರೋದಿಲ್ಲ. ಅವ್ರ ತಾಯಂದಿರನ್ನ ಒಬ್ಬರನ್ನೇ ಬಿಟ್ಬಿಟ್ಟು ಬಂದುಬಿಡ್ತಾರೆ ಗಂಡು ಮನೆಗೆ. ಗಂಡು ಮನೆಗೆ ಕರ್ಕೊಂಡು ಹೋಗ್ಬೋದು ಅಲ್ವಾ? ಏನಾಗುತ್ತೆ ಏನು ಅಂತ ನನಗೆ ಇದುವರೆಗೂ ಗೊತ್ತಾಗ್ತಿಲ್ಲ. ಗಂಡು ಮನೆಗೆ ಕರ್ಕೊಂಡು ಹೋಗದೆ ಹೋದರೂ ಪರವಾಗಿಲ್ಲ, ಅವ್ರಿಗೆ ಏನೇನು ಬೇಕು ತಿಂಗ್ಳಿಗೆ ಅದೆಲ್ಲ ತಂದ್ಕೊಡೋ ಜವಾಬ್ದಾರಿ. ಬರೀ ಗಂಡು ಮಕ್ಕಳೇ ಸಾಕಬೇಕು ಅಂತ ಏನಿಲ್ಲ, ತಾಯಂದಿರನ್ನ ಹೆಣ್ಮಕ್ಳು ಸಾಕೋ ಇದಿದೆ. ಮನಸ್ಸಿದ್ರೆ ಹೆಣ್ಮಕ್ಳೇ ಸಾಕ್ಬೋದು, ಗಂಡು ಮಗು ಸಾಕಬೇಕು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ? ಹೆಣ್ಮಕ್ಳು ಸಾಕ್ಬೋದು, ಗಂಡು ಮಕ್ಳನ್ನು ಸಾಕ್ಬೋದು, ಇಬ್ಬರು ಸಾಕ್ಬೋದು. ಗಂಡು ಮಕ್ಕಳಿಲ್ಲ ಅಂತಂದರೆ ಹೆಣ್ಮಕ್ಳೇ ಸಾಕಬೇಕಾಗುತ್ತೆ ಅಲ್ವಾ? ಮದುವೆ ಆಗೋದ್ರು ಹೆಣ್ಮಕ್ಳೇ ಸಾಕಲೇಬೇಕಾಗುತ್ತೆ. ಪಾಪ ಅವರು ಹೆತ್ತು ಹೊತ್ತು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅಂದರೆ ಆವಾಗಿನ ಕಾಲದಲ್ಲಿ ಅದು ತಾಯಿ ಮನಸ್ಸಿಗೆ ಗೊತ್ತು, ನೋವಿಗೆ ಗೊತ್ತು. ಒಬ್ಬೊಬ್ಬರು ಕುಡ್ಕದಿರ ಗಂಡಂದಿರು ಇರ್ತಾರೆ. ನಮ್ಮ ಅಮ್ಮಂಗೂ ಅಷ್ಟೇ, ನಮ್ಮಪ್ಪ ಅವಾಗವಾಗ ದುಡ್ಡು ಕೊಡ್ತಾ ಇರಲಿಲ್ಲ, ಅದೆಲ್ಲ ಹೇಳ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಅಂಥವರೇ ಗಂಡಂದಿರು ಕುಡುಕರಿರ್ತಾರೆ. ತಾಯಿ ಎಷ್ಟು ಸಾಕೋದಕ್ಕೆ ಕಷ್ಟಪಟ್ಟಿರ್ತಾಳೆ ಅಂತಂದರೆ ಅವ್ರ ಮನಸ್ಸಿಗೆ ಗೊತ್ತು. ಅದನ್ನು ನಾವು ನೆನೆಸ್ಕೊಂಡು ಒಂಚೂರು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು. ಪಾಪ ಅವಳು ಒಡವೆ ಆಸ್ತಿ ಏನೂ ಕೇಳೋದಿಲ್ಲ. ಒಂದೊತ್ತು ಊಟ, ನೆಮ್ಮದಿ ಅವಳಿಗೆ ಸ್ವಲ್ಪ ಖುಷಿಯಾಗಿರೋ ಥರ ಮಕ್ಳ ಜೊತೆ, ನಮ್ಮ ಮಕ್ಳ ಜೊತೆ ಖುಷಿಯಾಗಿರಲಿ, ತುಂಬ ಚೆನ್ನಾಗಿರಲಿ, ಹೆಲ್ದಿಯಾಗಿರಲಿ. ಅವ್ರ ಜೊತೆ ಒಂದು ನಾಲ್ಕು ಮಾತಾಡಿಬಿಟ್ರೆ ಜೀವನ ಪೂರ್ತಿ ಚೆನ್ನಾಗಿರ್ತಾರೆ. ದಯವಿಟ್ಟು ಅದೊಂದು ಯಾರೆಲ್ಲ ಹೆಣ್ಮಕ್ಳು ಇದ್ದೀರಾ, ತಾಯಂದಿರನ್ನ ಚೆನ್ನಾಗಿ ಸಾಕಿ ಅಂತ ಕೇಳ್ಕೊತೀನಿ. ಅದೇನೇ ಕಷ್ಟ ಬಂದರೂ ಪರವಾಗಿಲ್ಲ ಫ್ರೆಂಡ್ಸ್, ನಾನು ನಮ್ಮ ತಾಯಿನ ಯಾವತ್ತಿಗೂ ಬಿಟ್ಕೊಡೋದಿಲ್ಲ. ಏನೇ ಕಷ್ಟ ಆಗಲಿ. ಮುಂದೆ ಒಂದು ಎರಡು ಮೂರು ನಾಲ್ಕು ಜಗಳ ಆಡ್ಬೋದು, ಜಗಳ ಆಡ್ತಾ ಇರ್ತೀವಿ. ಇವಾಗಂತೂ ಜಗಳನೇ ಆಡ್ತಾ ಇಲ್ಲ. ನಮ್ಮಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೀನಿ ಅಂತ ಅಂದರೆ, ನಮ್ಮಮ್ಮ ಹೇಳ್ತಾ ಇರ್ತಾರೆ, ಊಟ ಮಾಡಮ್ಮು, ನೀನು ಜಾಸ್ತಿ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡ, ಊಟ ಮಾಡು ಊಟ ಮಾಡು ಅಂತ. ಇವಾಗ ಇಬ್ಬರು ಅಟ್ಯಾಚ್ಮೆಂಟ್ ಜಾಸ್ತಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಜಾಸ್ತಿ ಜಗಳ ಆಡ್ತಾ ಇಲ್ಲ, ಏನಿಲ್ಲ, ಒಂಚೂರು ಜಗಳ ಆಡೋದಿಲ್ಲ. ನಮ್ಮಮ್ಮ ಅಯ್ಯೋ ನೀನು ಟೆನ್ಷನ್ ತಗೋಬೇಡ, ನಾನು ಹೋದ್ರೆ ಹೋಗ್ತೀನಿ, ನೀನು ಚೆನ್ನಾಗಿರು ಅಂತ ಒಂದೊಂದು ಟೈಮು ಬಾಯಿ ಬಿಟ್ಟು ಹೇಳ್ತಾರೆ. ನಾನು ಎಷ್ಟು ಅಳ್ತೀನಿ ಅಂತಂದರೆ ನಮ್ಮಮ್ಮಂಗೆ ಕಾಣ್ದಿರೋ ಥರ ಫುಲ್ಲು ಸೊರಗೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಮುಂದೂ ಅಳೋದಕ್ಕೆ ಹೋಗೋದಿಲ್ಲ. ನನ್ನ ಕಣ್ಣಲ್ಲಿ ನೀರೇ ಇಲ್ಲ, ಅಷ್ಟು ಅತ್ಬಿಟ್ಟಿದ್ದೀನಿ. ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ದೇವ್ರಿಗೂ ಕೈ ಮುಕ್ಕೊಂಡಿದ್ದೀನಿ. ಆ ಚಾಮುಂಡೇಶ್ವರಿ ತಾಯಿನೇ ಕಾಪಾಡಬೇಕು ಫ್ರೆಂಡ್ಸ್. ಆ ದೇವಿನ ನಂಬಿದ್ದೀನಿ, ನಮ್ಮನ್ನ ಚೆನ್ನಾಗಿ ಹುಷಾರಾಗಿ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಅಮ್ಮಂಗೋಸ್ಕರ ಪ್ರೇ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಕೇಳೋದಿಲ್ಲ. ದಯವಿಟ್ಟು ಇದೊಂದು ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಜಾಸ್ತಿ ಮಾತಾಡೋದು ಬೇಡ, ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ರಂಗಂಗೆ ಯಾವಾಗಲೂ ನಾನ್ ವೆಜ್ ಇರಲೇಬೇಕು, ಹಾಗಾಗಿ ಸ್ವಲ್ಪ ಫಿಶ್ ತಿನ್ನೋಂಗಾಗಿತ್ತಂತೆ, ಸ್ವಲ್ಪನೇ ತೊಗೊಂಬಂದಿದ್ವಿ ಫಿಶ್ಶು. ಸ್ವಲ್ಪ ಫಿಶ್ ಸಾಂಬಾರೆಲ್ಲ ಮಾಡಿಕೊಟ್ಟಿದ್ದೆ ನಾನೇ. ಫಿಶ್ ತಿಂತಾ ಇದ್ದಾನೆ. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೂ ಜಾಯಿನ್ ಆಗಿದ್ದೀನಿ. ಪಾಪ ಚಂದನ ಮೇಡಮ್ ಅಂತೂ ಎಷ್ಟು ಕೇರ್ ಮಾಡಿದರು ಅಂತ ಅಂದರೆ, ನಮಗೆ ಈ ಥರ ಆಯಿತು ಅಂತ ಗೊತ್ತಾದ ತಕ್ಷಣ ಅವ್ರಿಗೆ ಅಮೌಂಟ್ ಏನಾದ್ರು ಬೇಕಾ, ಏನು ವರಿ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳಿದರು. ಅವ್ರು ಅಮೌಂಟ್ ಏನಾದ್ರು ಬೇಕಾ ಅಂತ ಅಂದ್ರಲ್ವಾ, ನನಗೆ ಅಮೌಂಟ್ ಬೇಡ ಫ್ರೆಂಡ್ಸ್, ಏನೋ ಮಾಡಿ ಅರೇಂಜ್ ಮಾಡ್ಕೊಳ್ತೀನಿ. ಕಷ್ಟ ಕಾಲಕ್ಕೆ ಅಮೌಂಟ್ ಏನಾದ್ರು ಬೇಕಾ, ಏನಾದ್ರು ಇದ್ದರೆ ಹೇಳಿ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದರು. ಅದೊಂದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. Thank you Chandana madam, ನಿಮ್ಮ ಹತ್ರ ವರ್ಕ್ ಮಾಡ್ತಿರೋ ಹೊತ್ತಿಗೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗಿ 2 ಮಂತ್ ಮೇಲೆ ಆಗ್ತಾ ಬರ್ತಾಯಿದೆ. ಚೆನ್ನಾಗಿ ಕಲಿತಾ ಬರ್ತಾ ಇದ್ದೀನಿ. ಅದು ಬೇರೆ ಜಾಬ್ ಕೊಟ್ಟಿದ್ದೀರಾ, ಒಂದೊಳ್ಳೆ ಪೇಮೆಂಟ್ ಜೊತೆಗೆ ಜಾಬ್ ಕೊಡ್ತಾ ಇದ್ದೀರಾ. ನಾನು ಅಷ್ಟೇ ಕಷ್ಟಪಟ್ಟು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೀವು ತುಂಬ ಕಷ್ಟ ಕಾಲಕ್ಕೆ ಏನಾದ್ರು ಸಹಾಯ ಮಾಡಲಾ ಅಂತ ಕೇಳ್ತೀರಲ್ವ, ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ನಮ್ಮ ಜೊತೆಗೆ ಯಾರೋ ಇದ್ದಾರೆ ಅಂತ ಒಂದು ಫೀಲ್ ಆಗಿಬಿಡುತ್ತೆ, ಇನ್ನೇನು ಇಲ್ಲ ಫ್ರೆಂಡ್ಸ್. ಮತ್ತೊಮ್ಮೆ ಚಂದನ ಮೇಡಮ್ ಅವ್ರಿಗೆ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನಾದ್ರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗಬೇಕು ಅನ್ನೋರು ತಡ ಮಾಡ್ದೇ ಜಾಯಿನ್ ಆಗಿ ಫ್ರೆಂಡ್ಸ್. ದಯವಿಟ್ಟು, ಯಾಕೆಂತಂದರೆ ನೀವು ಇವಾಗ ಆಫರಲ್ಲಿ ಕೊಡ್ತಾ ಇದ್ದಾರೆ, ತುಂಬ ಕಡಿಮೆ ಬೆಲೆಗೆ ನೀವು ಸ್ಪೋಕನ್ ಇಂಗ್ಲೀಷ್ ಕ್ಲಾಸನ್ನು ಕಲಿಬೋದು.
ಇದು ಕಲಿಯೋದ್ರಿಂದ ಏನಪ್ಪ ಉಪಯೋಗ ಅಂತಂದರೆ, ಮನೇಲಿ ನೀವು ಏನಾದ್ರು ಮನೇಲಿ ಕೂತ್ಕೊಂಡು ಟ್ಯೂಷನ್ ಮಾಡೋದಕ್ಕೆ ಯಾವ ರೀತಿಯಾಗಿ ಟ್ಯೂಷನ್ ಮಾಡೋದು ಏನು ಅಂತ ಎಲ್ಲ ಕಂಪ್ಲೀಟಾಗಿ ಹೇಳ್ಕೊಡ್ತಾರೆ. ಮತ್ತು ಚಂದನ ಇಂಗ್ಲೀಷ್ ಅಕಾಡೆಮಿ ಬಗ್ಗೆ ಇಷ್ಟು ಪಾಸಿಟಿವ್ ರಿವ್ಯೂ ಬರುತ್ತೆ ಅಂತ ಅಂದರೆ ನನಗೆ ನಂಬೋದಕ್ಕೆ ಆಗ್ತಾಯಿಲ್ಲ. ನಾನು ಸ್ಕ್ರೀನ್ ಮೇಲೆ ಅವ್ರದ್ದು ಯಾರೆಲ್ಲ ಮೆಸೇಜ್ ಮಾಡಿದ್ದಾರೆ ಜಾಯ್ನ್ ಆಗಿ ಸ್ಟೂಡೆಂಟು, ಅವ್ರ ಬಗ್ಗೆ ಏನೇನು ಮಾಡಿದ್ದಾರೆ ಮಾತಾಡಿದ್ದಾರೆ ಅಂತ ಹೇಳ್ತೀನಿ. ಮತ್ತು ರಿವ್ಯೂ ನೋಡಿ ನನಗೆ ತುಂಬ ಭಾಳ ಖುಷಿ ಆಯಿತು ಫ್ರೆಂಡ್ಸ್. ಇಂಗ್ಲೀಷ್ ಕಲಿಯೋದಕ್ಕೆ ತುಂಬ ಸಿಂಪಲ್ ಸ್ಟೆಪ್ಸನ್ನು ಕಲಿಸ್ಕೊಡ್ತಾರೆ. ಇಂಗ್ಲೀಷಲ್ಲಿ ಈ ಥರ ಮಾತಾಡಿದ್ರೆ ತುಂಬ ಸಿಂಪಲ್ ಆಗುತ್ತೆ, ತುಂಬ ಈಸಿಯಾಗಿ ಮಾತಾಡ್ಬೋದು, ತುಂಬ ಸ್ಟೈಲಿಶಾಗಿ ಮಾತಾಡ್ಬೋದು ಅಂತ ಎಲ್ಲ ಕಂಪ್ಲೀಟಾಗಿ ಆರಾಮ್ಸೆಗೆ ಚಂದನ ಇಂಗ್ಲೀಷ್ ಅಕಾಡೆಮಿಲಿ ಕಲಿಬೋದು. ಮತ್ತು ಫೀಸು ಸಹಿತ ತುಂಬ ಆಫರ್ಡಬಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಆಸಕ್ತಿ ಇದೆ ಅಂತ ಅಂದರೆ, ಇಂಗ್ಲೀಷ್ ಕಲಿಬೇಕು ಅಂತ ಅಂದರೆ, ನಾನು ಲಿಂಕನ್ನು ಇವತ್ತಿನ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ ಫ್ರೆಂಡ್ಸ್. ನಾನು ಜಾಯ್ನ್ ಆಗಿದ್ದೀನಿ ಅಲ್ವಾ, ಎಲ್ಲರಿಗೂ ಸಹಿತ ಕೆಲಸ ಕೊಡೋದಿಲ್ಲ ಫ್ರೆಂಡ್ಸ್. ದಯವಿಟ್ಟು ಇದೊಂದು ಅರ್ಥ ಮಾಡ್ಕೊಳ್ಳಿ. ಎರ್ದೆಲ್ಲ ಯೂಟ್ಯೂಬು ಇನ್ಸ್ಟಾಗ್ರಾಮ್ ಇದೆ, 500 ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇಲ್ಲ 500 ಮೇಲೆ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ 1000 ಮೇಲೆ ಇದ್ದಾರೆ, ಅಂಥವ್ರಿಗೆ ಕೊಡ್ತಾರೆ. ಮತ್ತು ಆಸಕ್ತಿ ಇರಬೇಕು, ತುಂಬ ಇಂಟ್ರೆಸ್ಟ್ ಇರಬೇಕು. ಸ್ಪೋಕನ್ ಇಂಗ್ಲೀಷ್ ಜೊತೆಗೆ ನಿಮಗೆ ಜಾಬನ್ನು ಖಂಡಿತವಾಗಿಯೂ ಅವರೇ ಮಾಡಿ ಕೊಡ್ತಾರೆ, ತುಂಬ ಇಂಟ್ರೆಸ್ಟ್ ಇದ್ದವ್ರಿಗೆ ಮಾತ್ರ. ಮತ್ತು ಚೆನ್ನಾಗಿ ಇಂಗ್ಲೀಷ್ ಚೆನ್ನಾಗಿ ಕಲಿತಾ ಬರ್ತಾ ಇದ್ದೀರಾ ಅಂತಂದರೆ ಅವರೇ ನಿಮಗೆ ರೆಕಮೆಂಡ್ ಮಾಡ್ತಾರೆ. ಮತ್ತು ಏನಪ್ಪ ಅಂತಂದರೆ, ಇದು ಸ್ವಲ್ಪ ಡೋರ ಅಳ್ತಾ ಇದ್ದಾಳೆ, ಡೋರ ಎಂತಕ್ಕೆ ಅಳ್ತಾಳೆ ಏನು ಅಂತ ಹೇಳ್ತೀನಿ. ಮೈಕ್ ಹಾಕಿದ್ರಲ್ವ, ಮೈಕಲ್ಲಿ ಸ್ವಲ್ಪ ಪ್ರಾಣಿಗಳ್ದೆಲ್ಲ ಸೌಂಡ್ ಬರ್ತಾ ಇತ್ತು, ಅವಳು ಭಯ ಪಟ್ಕೊಂಡು ಆ ಥರ ಅಳ್ತಾ ಇದ್ದಾಳೆ. ಮತ್ತು ಇನ್ನೇನಪ್ಪ ಅಂತಂದರೆ, ಯಾರಿಗೆಲ್ಲ ಯೂಟ್ಯೂಬ್ ಮಾಡೋದಕ್ಕೆ ತುಂಬ ಇಷ್ಟ ಇದೆ, ಯೂಟ್ಯೂಬ್ ಮಾಡೋದು ಹೇಗೆ ಏನು ಕ್ರಿಯೇಟ್ ಮಾಡೋದಕ್ಕೆ ಬರ್ತಾ ಇಲ್ಲ, ಮಾನಿಟೈಸೇಷನ್ ಆನ್ ಮಾಡೋದಕ್ಕೆ ಬರ್ತಾ ಇಲ್ಲ ಅಂತ ಅನ್ನೋರು, ನೀವು ಚಂದನ ಮೇಡಮ್ ಹತ್ರ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆದರೆ ಸಾಕು. ಅದು ಜಾಸ್ತಿ ಫೀಸ್ ಏನು ಇರೋದಿಲ್ಲ ಫ್ರೆಂಡ್ಸ್. ಆ ಜಾಯಿನ್ ಆದವ್ರಿಗೆ ನಿಮಗೆ ಏನಾದ್ರು ಯೂಟ್ಯೂಬ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು ಅವರೇ ಓನಾಗಿ ಚಾನಲ್ನ ಕ್ರಿಯೇಟ್ ಮಾಡಿ ಕೊಡ್ತಾರೆ ಫ್ರೀಯಾಗಿ. ಇದು ಯಾರು ಸ್ಪೋಕನ್ ಇಂಗ್ಲೀಷ್ ಕಲಿಸೋರು ಮಾಡೋದಿಲ್ಲ, ಚಂದನ ಮೇಡಮ್ ಅವರು ಮಾತ್ರ ನಮಗೋಸ್ಕರ ಮಾಡ್ತಾ ಇರೋದು. ಅವರೇ ಓನ್ ಚಾನಲ್ ಕ್ರಿಯೇಟ್ ಮಾಡಿಕೊಟ್ಟು ಮಾನಿಟೈಸೇಷನು ಸಹಿತ ಅವರೇ ಆನ್ ಮಾಡಿಕೊಡ್ತಾ ಇದ್ದಾರೆ. ಅದು ನಿಮಗೆ ಫ್ರೀಯಾಗಿ ಆನ್ ಮಾಡಿಕೊಡ್ತಾ ಇದ್ದಾರೆ. ಇಂಥ ಚಾನ್ಸ್ ಯಾರು ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇಷ್ಟೊಂದು ಯಾರು ಮಾಡ್ಕೊಡೋದಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಆಸಕ್ತಿ ಇದೆ ಅಂತ ಅನ್ನೋರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಆ ಸಾಯೋರ್ಗೂ ಫುಲ್ ಇಂಗ್ಲೀಷಲ್ಲಿ ಮಾತಾಡ್ಬೋದು. ಇಷ್ಟು ಚೆನ್ನಾಗಿ ಮಾತಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಸೆಂಟೆನ್ಸ್ ಎಲ್ಲ ನನಗೆ ಬರ್ತಾ ಇರಲಿಲ್ಲ, ಯಾವುದಕ್ಕೆ ಯಾವುದು ಸೆಂಟೆನ್ಸ್ ಮಾಡಬೇಕು ಅಂತಲೂ ಗೊತ್ತಾಗ್ತಿರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಕಲಿತಾ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮೇಡಮ್ ಅವ್ರಿಗೆ ಮತ್ತೊಮ್ಮೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಷ್ಟ ಕಾಲದಲ್ಲೂ ಅವರು ಕೈ ಹಿಡಿತಾರೆ ಅಂತ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಿನ್ನೆ ಕಾಲ್ ಮಾಡಿದ್ಮೇಲೆ ನನಗೆ ಗೊತ್ತಾಯಿತು. ಓಕೆನಾ, ಬೇಗ ಬೇಗ ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು, ಹೌಸ್ ವೈಫ್ ಬೇಕಾದ್ರೂ ಜಾಯ್ನ್ ಆಗ್ಬೋದು, ಸ್ಟೂಡೆಂಟ್ ಬೇಕಾದ್ರೂ ಜಾಯ್ನ್ ಆಗ್ಬೋದು. ಮನೇಲಿ ಕುತ್ಕೊಂಡು ಏನು ಕೆಲಸ ಇಲ್ಲ, ಏನು ಮಾಡೋದು ಅಂತ ಅನ್ನೋರು ಇಂಗ್ಲೀಷ್ ಕಲ್ತ್ಕೊಂಡೆ ಆಮೇಲೆ ನೀವು ಜಾಬು ಸಹಿತ ಪಡ್ಕೊಳ್ಬೋದು. ಇಂಗ್ಲೀಷ್ ಬಂದ್ರೇ ಮೇಯ್ನು, ನೀವು ಎಷ್ಟು ಓದಿದ್ರೆ ಏನು ಅಂತ ಕೇಳೋದಿಲ್ಲ. ಮೇನ್ ಇಂಗ್ಲೀಷಲ್ಲಿ ಅವರು ಇಂಟರ್ವ್ಯೂ ತೊಗೊಳೋದ್ರಿಂದ ಮೇನ್ ಇಂಗ್ಲೀಷ್ ಬರಬೇಕಾಗುತ್ತೆ. ಅದೆಲ್ಲ ಚಂದನ ಮೇಡಮ್ ಅವರು ಹೇಳ್ಕೊಡ್ತಾರೆ. ಬೇಗ ಬೇಗ ಹೋಗಿ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಬನ್ನಿ.